ಇವತ್ತು ಮಂಗಳವಾರ, ಮಂಗಳವಾರ ಬೆಳಗ್ಗೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಟೈಮ್ ಬಂದೀಗ ಆರು ಮುಕ್ಕಾಲಾಗಿದೆ. ಆರು ಮುಕ್ಕಾಲಾಗಿದೆ. ಎದ್ದು ಕಸ ಗುಡಿಸಿ, ಬಾಗಿಲು ತೊಳೆದು, ಬಾಗಿಲಿಗೆ ರಂಗೋಲಿ ಇಟ್ಟು, ಅರ್ಶಿನ ಕುಂಕುಮ ಇಟ್ಟು ಎಲ್ಲ ಮಾಡಿ ಒಳಗಡೆ ಬಂದೆ. ಇವಾಗ ಬಂದಿದ್ದೀನಿ ನಾಷ್ಟ ಮಾಡೋದಕ್ಕೆ. ನಾಷ್ಟ ಇಲ್ಲಿ ನೋಡಿ, ದೋಸೆ. ಏನು ದೋಸೆ ಅಂದರೆ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿಬಿಟ್ಟು ದೋಸೆ ಹಾಕೋಣ ಅಂತ. ಮತ್ತು ಮೊಸಪ್ಪು ಸಾರು, ರಾತ್ರಿ ಮೊಸಪ್ಪು ಸಾರು ಮಾಡಿದ್ನಲ್ಲ, ಮೊಸಪ್ಪು ಸಾರು ಇದೆ. ಈಗ ಅದೇ ಸಾಂಬಾರ್ಗೇನೆ ದೋಸೆ ಮಾಡ್ತೀನಿ. ಈಗ ಅದಕ್ಕೆಲ್ಲ ಏನು ಮಾಡೋಕ್ಕೋಗೋದಿಲ್ಲ, ಯಾಕೆಂದರೆ ಸಾಂಬಾರಿದೆ. ಹಾಗಾಗಿ ಮೊಸಪ್ಪು ಸಾರು ಜೊತೆಗೆ ದೋಸೆ ಚೆನ್ನಾಗಿರುತ್ತೆ. ಮತ್ತು ಭಾನುವಾರ ಚಿಕನ್ ಮಾಡಿದ್ವಲ್ಲ, ಚಿಕನ್ ಸಾಂಬಾರಿದೆ, ತೋರಿಸ್ತೀನಿ ನೋಡಿ. ಭಾನುವಾರ ಚಿಕನ್ ಮಾಡಿದ್ವಲ್ಲ, ಇನ್ನು ಚಿಕನ್ ಎಲ್ಲ ಇದೆ, ಇನ್ನು ಪೀಸ್ ಎಷ್ಟೊಂದಿದೆ, ಸಾಂಬಾರಿದೆ. ಇವತ್ತು ಸಾಯಂಕಾಲಕ್ಕೆ ನಮ್ಗೆ ಅದೇ ಆಗುತ್ತೆ. ಅದಕ್ಕೇ ಸುಮ್ಮನೆ ಚಟ್ನಿ ಪಲ್ಯ ಎಲ್ಲ ಮಾಡಿಬಿಟ್ರೆ ವೇಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ಮಾಡಲಿಲ್ಲ. ಮೊಸಪ್ಪು ಸಾರಿಗೆ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಗುಂಡೊಂದಿದು, ಗುಂಡೊಂದು ಸೂಪು, ಗುಂಡೊಂದು ಏನಂತಾರೆ ಇದು, ಕಾಲು ಸೂಪು, ಗುಂಡೊಂದು ಕಾಲು ತಲೆ ಸೂಪು ಇನ್ನೂ ಇಷ್ಟಿದೆ. ಅದಕ್ಕೆ ಚಿಕನ್ ಸಾರು ಇತ್ತಲ್ಲ, ಸಂಜೆಗೆ ನಮ್ಗೆ ಅದೇ ಆಗುತ್ತೆ. ತಿರ್ಗಾ ಏನಾದರೂ ನಾನು ಪಲ್ಯನೋ ಚಟ್ನಿನೋ ಏನಾದರೂ ಮಾಡಿದ್ರೆ ಸಾಂಬಾರು ಅಳ್ಕೊ ಹಂಗೆ ಉಳ್ಕೊಂಬಿಡುತ್ತೆ ಮೊಸಪ್ಪು ಸಾರು. ಅದಕ್ಕೇ ಅದೇ ಮೊಸಪ್ಪು ಸಾರಿಗೆನೆ ದೋಸೆ ಮಾಡಿಬಿಟ್ರೆ ಮಕ್ಕಳು ಡಬ್ಬಿಗೆ ತೊಗೊಂಡೋಗ್ತಾರೆ, ತಿಂದೋಗ್ತಾರೆ. ಮತ್ತು ಸಾಯಂಕಾಲಕ್ಕೆ ಚಿಕನ್ ಸಾರು, ಅದೇ ಚಿಕನ್ ಸಾರಿಗೆ ಮುದ್ದೆ ಅನ್ನ ಮಾಡ್ತೀನಿ. ಟೈಮ್ ಆಗುತ್ತೆ, ನಾನು ಕೆಲ್ಸಕ್ಕೆ ಹೋಗಬೇಕು ಬೇಗ ಬೇಗ. ಅದಕ್ಕೆ ನಿನ್ನೆ ಎಲ್ಲ ವೀಡಿಯೋನ ನಾನು ಏನು ವೀಡಿಯೋನೂ ಮಾಡಿಲ್ಲ ನಿನ್ನೆ ಎಲ್ಲ. ಕೆಲ್ಸಕ್ಕೆ ಹೋಗೋ ಅರ್ಜೆಂಟಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಟೈಮ್ ಆಗಿಬಿಡುತ್ತೆ ಅನ್ನೋ ಅರ್ಜೆಂಟಲ್ಲಿ ಬೇಗ ಬೇಗ ಕೆಲಸ ಮುಗಿಸ್ಕೊಳಕ್ಕೆ ಹೋಗ್ತೀನ, ವೀಡಿಯೋ ಮಾಡೇ ಇಲ್ಲ. ಮತ್ತು ಟ್ರೈಫೋಡು ಅಷ್ಟೇ, ಟ್ರೈಫೋಡ್ ಬ ಇಲ್ವಲ್ಲ, ಹಂಗಾಗಿ ಯಾವುದೇ ವೀಡಿಯೋ ಮಾಡಿಲ್ಲ. ಇವಾಗ ನಾಷ್ಟ ಮಾಡ್ಕೊಳ್ಳೋಣ ಬನ್ನಿ. ಮಿತು ಬೇಗ ಬೇಗ ರೆಡಿ ಆಗಬೇಕು, ಟೈಮ್ ಏಳು ಗಂಟೆ ಆಯಿತು, ಟೈಮ್ ಇಲ್ಲ. ನಿನ್ನಲ್ಲಿ ಗುಂಡು ನಾಡ್ಸ್ಕೊಂಡು ಕುತ್ಕೋ ಅಲ್ಲಿ, ಟೈಮ್ ಆಗುತ್ತೆ, ಬೇಗ ಬೇಗ ಪಟ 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 ಅಂತ ರೆಡಿ ಆಗು. ಮೊಸಪ್ಪು ಸಾರು ಕುದಿಯೋಕೆ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಬೇಯ್ತಿದೆ. ಸಾಂಬಾರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಸ್ವಲ್ಪನೇ ಪಾಲಕ್ ಸೊಪ್ಪು ಹಾಕಿದ್ದು, ಮತ್ತು ಬೇಳೆ ಜಾಸ್ತಿ ಹಾಕ್ಬಿಟ್ಟು ಮಸೊಪ್ಪು ಮಾಡಿದ್ದೆ. ಈಗ ಈ ದೋಸೆ ಜೊತೆಗೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ದೋಸೆ ಹಾಕೋತಾ ಇದ್ದೀನಿ. ದೋಸೆ ಇದು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು. ಏನು ನಾಷ್ಟ ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಈ ಒಂದು ಐಡಿಯಾ ಮಾಡಿಕೊಂಡೆ. ಯಾಕೆಂದರೆ ಟೈಮ್ ಆಗುತ್ತೆ, ನಾನು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ದೋಸೆ ನಾಷ್ಟ ಮಾಡೋದು ಲೇಟ್ ಆಗಿಬಿಡುತ್ತೆ. ಅದಕ್ಕೇ ಯಾವುದೋ ಒಂದು ಮಾಡೋಣ ಅಂತ. ನಮ್ಮನೆ ಮಕ್ಳಿಗೆ ಚಿತ್ರಾನ್ನ ಚಿತ್ರಾನ್ನ ಅಂತ ಅದು ಇಷ್ಟ ಆಗಲ್ಲ ಅವ್ರಿಗೆ. ಯಾಕೆಂದರೆ ಜಾಸ್ತಿ ಚಿತ್ರಾನ್ನ ಮಾಡಿ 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 ಅವ್ರಿಗೆ ಚಿತ್ರಾನ್ನನೂ ಇಷ್ಟ ಆಗಲ್ಲ. ಮತ್ತು ರೈಸ್ ಐಟಮ್ ಏನಾರ ಮಾಡೋಣ ಪಲಾವು ಅಂತಂದರೆ, ಮೊನ್ನೆ ಶನಿವಾರ ಎಲ್ಲ ಮೆಂತ್ಯ ಪಲಾವ್ ಮಾಡಿದ್ದೆ. ಏನು ನಾಷ್ಟ ಮಾಡೋದು, ಅದಕ್ಕೆ ಸುಮ್ಮನೆ ದೋಸೆ ಮಾಡಿಬಿಡೋಣ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲೇ ಅರ್ಧ ಗಂಟೆ ಆಗೋಗುತ್ತೆ. ನಾನು ಕೆಲ್ಸಕ್ಕೆ ಬೇರೆ ಹೋಗ್ಬೇಕು. ನಾನು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಇಲ್ಲಿ ಎಲ್ಲ ಕೆಲಸ ಮುಗಿಸಿ ಹೋಗ್ಬೇಕು. ನಾನು ಮಕ್ಳನ್ನ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಟು ಬಂದು ನನ್ನ ಕೆಲಸ ಮಾಡಿ, ಮನೆ ಕೆಲಸ ಮಾಡಿ, ಮತ್ತು ಬಟ್ಟೆ ಒಗ್ದಾಕ್ಬಿಟ್ಟು ಎಲ್ಲ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗಬೇಕು. ಅಲ್ಲಿಂದ ಬಂದು ಸಂಜೆಗೇನು ಸಾಂಬಾರು ಮಾಡೋಂಗಿರಲ್ಲ, ಚಿಕನ್ ಸಾರು ಇತ್ತಲ್ವ, ಅದಕ್ಕೇ ಮುದ್ದೆ ಅನ್ನ ಮಾಡ್ಕೊತೀನಿ. ಸಂಜೆ ಸುಮಾರು ಆರೂವರೆ ಏಳು ಗಂಟೆ ಆಗುತ್ತೆ ನನ್ನ ಮನೆಗೆ ಬರೋಷ್ಟೊತ್ತಿಗೆ. ಆರೂವರೆ ಏಳು ಗಂಟೆ ಆಗುತ್ತೆ. ಮನೇಲೂ ಮಾಡಿ ಹೊರ್ಗಡೆನೂ ಮಾಡಬೇಕು ಅಂದರೆ ನಿಜವಾಗ್ಲೂ ಬೇಸಾಕಾಗೋಗುತ್ತೆ ನನಗಂತೂ. ರಾತ್ರಿ ಆರು ಮುಕ್ಕಾಲು ಆರು ಮುಕ್ಕಾಲೇನೋ ಆಗಿತ್ತು, ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು ನನ್ನ ಮನೆಗೆ ಬರೋಷ್ಟೊತ್ತಿಗೆ. ನಿಜವಾಗ್ಲೂ ಬಂದು ನಾನು ಏನು ಕೆಲಸನೂ ಮಾಡಲಿಲ್ಲ. ಬಂದು ಸುಮ್ಮನೆ ಕೈಕಾಲು ಮುಖ ತೊಗೊಂಡು ಸುಮ್ಮನೆ ಮಲ್ಕೊಂಬಿಟ್ಟೆ. ಈ ನಿನ್ನೆ ಅಂತೂ ಯಾವುದೇ ವೀಡಿಯೋ ಅಂತೂ ಏನೂ ಮಾಡಲಿಲ್ಲ. ಯಾಕೆಂದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು ನಾ ಅರ್ಜೆಂಟಾ, ಮತ್ತು ಸಂಜೆ ಬಂದರೆ ಕೆಲಸದಿಂದ ಸಾಕಾಗ್ಬಿಟ್ಟಿರ್ತೀನ. ನನಗೆ ಯಾವ ಊಟನೂ ಬೇಡ ಏನೂ ಬೇಡಪ್ಪ, ಸುಮ್ಮನೆ ಮಲ್ಕೊಂಬಿಡೋಣ ಅನಿಸುತ್ತೆ. ನಾನು ಊಟ ಮಾಡ್ದಿದ್ರು ಮಕ್ಳಿಗಾರ ಮಾಡಲೇಬೇಕಲ್ಲ, ಏನು ಮಾಡೋದು. ಕೆಲಸದಿಂದ ಬರ್ತಿದ್ದಂಗೆ ನನ್ನ ಮಗಳು ಟೀ ಮಾಡಿ ಮಡಗಿದ್ಲು, ಟೀ ಮಾಡಿ ರೆಡಿ ಮಾಡಿ ಮಡಗಿದ್ಲು. ಬರ್ತಿದ್ದಂಗೆ ಒಂದು ಗ್ಲಾಸ್ ಟೀ ಕಾ ಕೊಟ್ಟಳು. ಟೀ ಕುಡಿದ್ಬಿಟ್ಟು ಒಂದು ಹಾಫ್ ಆನ್ ಅವರು ರೆಸ್ಟ್ ಮಾಡಿ ಆಮೇಲೆ ಬಂದು ರಾತ್ರಿ ಅಡುಗೆ ಮಾಡಿರೋದು ನಾನು. ಮೊಸರು ಸಾರು ಮಾಡಿ ಮಾಡಿದ್ದು. ಟೈಮು ಅದು ಎಷ್ಟು ಬೇಗ ಟೈಮ್ ಆಗುತ್ತೋ ಗೊತ್ತಿಲ್ಲ. ನಾವು ಕೆಲ್ಸಕ್ಕೆ ಹೋದರೆ ಟೈಮೇ ಹೋಗಲ್ಲ, ಕೆಲ್ಸಕ್ಕೆ ಹೋದರೆ ಟೈಮೇ ಹೋಗಲ್ಲ, ಟೈಮೇ ನೋಡ್ತಾ ಇರ್ತೀವಿ, ಟೈಮೇ ಹೋಗಲ್ಲ. ಮನೆ ಹತ್ರ ಇದ್ದರೆ ಅದು ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ನಾವು ಅಕ್ಕಿ ಅಕ್ಕಿ ನೆನೆಸಿ ಅಕ್ಕಿ ರುಬ್ಬಿ ಮಾಡೋದ್ಕಿಂತ ಇದೇ ಬೆಸ್ಟು ನಿಜವಾಗ್ಲೂ. ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡು, ಸ್ವಲ್ಪ ಮುಕ್ಕಾಲು ಭಾಗದಷ್ಟು ಅಕ್ಕಿ ಹಿಟ್ಟು ಹಾಕೊಂಡು ದೋಸೆ ಹಿಟ್ಟು ರೆಡಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ, ಒಳ್ಳೆಯದು. ಇದೇ ಬೇಗ ಆಗುತ್ತೆ. ಸುಮ್ಮನೆ ಅಕ್ಕಿ ನೆನೆಸಿ ಅದನ್ನು ಮಿಕ್ಸಿಲಿ ರುಬ್ಬಿ, ಮಿಕ್ಸಿನ ಅರ್ಧ ಮಿಕ್ಸಿನ ಹಾಳು ಮಾಡಿ, ನಮ್ಮನೆ ಮಿಕ್ಸಿ ಅಂತೂ ಅಕ್ಕಿ ರುಬ್ಬಿ ರುಬ್ಬಿನೇ ಹಾಳಾಗೋಯ್ತು. ಮಿಕ್ಸಿ ಜಾರ್ ಒಂದಂತೂ ಫುಲ್ಲು ವರ್ಕೇ ಆಗಲ್ಲ. ನೀವು ಒಂದು ಗಂಟೆ ಎಲ್ಲ ರುಬ್ಬಿದ್ರು ಸ್ವಲ್ಪನೂ ಮಸಾಲೆ ನುಣ್ಣಗಾಗಲ್ಲ, ಆ ಥರ ಮಂಡೆ ಆಗ್ಬಿಟ್ಟೈತೆ. ಮಿಕ್ಸಿ ಜಾರ್ ಬೇಗ ಹೋಗ್ತವೆ, ನಾವು ಅಕ್ಕಿ ರುಬ್ಬಿದಷ್ಟು ಬೇಗ ಮಿಕ್ಸಿ ಜಾರ್ ಹಾಳಾಗ್ತವೆ. ಅದಕ್ಕೆ ಈ ನಡುವೆ ಸುಮಾರು ಆಲೇ ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ನಾನು ಜಾಸ್ತಿ ಅಕ್ಕಿ ನೆನೆ ನೆನ್ಸೋಕ್ಕೂ ಹೋಗಲ್ಲ, ಜಾಸ್ತಿ ರುಬ್ಬಕ್ಕೂ ಹೋಗಲ್ಲ, ಇದೇ ಥರ ಮಾಡಿಬಿಡ್ತೀನಿ. ಎಲ್ಲೋ ಅಪರೂಪ, ತುಂಬ ರೇರು ನಾನು ಅಕ್ಕಿ ನೆನೆಸಿ ರುಬ್ಬಿ ದೋಸೆ ಮಾಡೋದು ಕಮ್ಮಿ. ಈ ಥರ ಮಾಡ್ಕೊಂಬಿಡ್ತೀನಿ. ಇಡ್ಲಿ ಅಂದ್ರೇನು, ಇಡ್ಲಿ ಎಲ್ಲ ಜಾಸ್ತಿ ತಿನ್ನೋದಿಲ್ಲ. ಮಿತುಗೆ ಅಪರೂಪಕ್ಕೆ ಎರಡು ತಿಂಗ್ಳಿಗೆ ಒಂದು ಸತಿ, ಮೂರು ತಿಂಗ್ಳಿಗೆ ಒಂದು ಸತಿ ತಟ್ಟೆ ಇಡ್ಲಿ ಮಾಡ್ಕೊಡ್ಬೇಕು ಅಷ್ಟೇ. ಅವ್ನು ಜಾಸ್ತಿ ಇಡ್ಲಿ ಎಲ್ಲ ಇಷ್ಟಪಡೋದಿಲ್ಲ. ಈ ಥರ ದೋಸೆ ಅಂದ್ರೆ ಅವ್ನು ಇಷ್ಟಪಡ್ತಾನೆ ಅವನು. ದೋಸೆ ಅಂದರೆ ಎಲ್ರಿಗೂ ಇಷ್ಟ, ಚೆನ್ನಾಗಿರುತ್ತೆ. ಏನು ಗೋಧಿ ಹಿಟ್ಟು ಹಾಕಿದ್ದೀವಲ್ಲ, ಎದ್ದೊಳಲ್ಲ ಅನ್ನಂಗೆ ಏನಿಲ್ಲ, ಆರಾಮಾಗಿ ಎದ್ದೊಳ್ತವೆ. ಇಲ್ಲಿ ನೋಡಿ, ಇದಂತೂ ಚೆನ್ನಾಗಿ ಎದ್ದೊಳ್ತವೆ. ಬೆಳಗ್ಗೆನೇ ಮಳೆ ಬತ್ತೈತೆ. ನಾನು ಬಾಗಿಲು ತೊಳೆದು ಬಾಗಿಲು ತೊಳೆದ್ಬಿಟ್ಟು ಬಂದೆ, ರಂಗೋಲಿ ಬಿಡೋಣ ಅಂತ. ಅಷ್ಟೊತ್ತಿಗೆ ಮಳೆ ಬತ್ತಿತ್ತು, ರಂಗೋಲಿ ಬಿಡಲಿಲ್ಲ, ಹಾಗೆ ಬಂದೆ. ಸುಮ್ಮನೆ ನಾನು ರಂಗೋಲಿ ಬಿಟ್ರೂ ಮಳೆ ಬಂದು ಎಲ್ಲ ಹಾಳಾಗುತ್ತೆ. ಕೊಚ್ಕೊಂಡು ಹೋಗ್ಬಿಟ್ರೆ ಪರವಾಗಿಲ್ಲ, ಅದ್ರ ಮೇಲೆಲ್ಲ ಬೀಳುತ್ತಾ ಒಂಥರ ಬೆಳ ಬೆಳಗ್ಗೆ ವೈಟ್ ವೈಟ್ಗಾಗುತ್ತೆ. ಅದಕ್ಕೆ ರಂಗೋಲಿ ಬಿಟ್ಟಿಲ್ಲ, ಹಂಗೆ ಬಂದಿದ್ದೀನಿ. ಈಗ ಕಮ್ಮಿ ಆಯಿತು, ಇವಾಗ ಹೋಗಿ ಬಿಟ್ಬಿಟ್ಟು ಬರ್ತೀನಿ ರಂಗೋಲಿನ. ಬಾಗಿಲು ತೊಳೆದು ಬಾಗಿಲಿಗೆ ರಂಗೋಲಿ ಬಿಟ್ಟಿಲ್ಲ ಅಂದರೆ ಏನೋ ಒಂಥರ ಚೆನ್ನಾಗಿ ಚೆನ್ನಾಗಿ ಕಾಣಿಸೋದಿಲ್ಲ. ರಂಗೋಲಿ ಬಿಟ್ರೇ ಮನೆ ಬಾಗಿಲು ಲಕ್ಷಣ. ನಾವು ಮುಖ ತೊಳೆದ್ಬಿಟ್ಟು ಮುಖಕ್ಕೆ ಬೊಟ್ಟಿಕ್ಕೊಂಡಿಲ್ಲ ಅಂದರೆ ಯಾವ ಥರ ಕಾಣಿಸುತ್ತೆ ನೋಡಿ, ಆ ಥರ. ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಬಿಡಲಿಲ್ಲ ಅಂದರೆ. ರಂಗೋಲಿ ಬಿಟ್ಬಿಟ್ಟು ಬರ್ತೀನಿ. ಆಯಿತು, ದೋಸೆ ಒಂದು ಮಾಡಿ. ಮಾನಸ, ನೀನು ಬಾಕ್ಸ್ಗಳು ಕೊಡ್ಬಾ ಇಲ್ಲಿ, ಅಷ್ಟು ಡಬ್ಬಿ ಕಟ್ತೀನಿ ನೋಡ್ಬಾ ಇಲ್ಲಿ. ಮಿತು ನಿಂದೆ ಯಾವ್ದಪ್ಪ, ಬರಪ್ಪ ಇಲ್ಲಿ. ನಾನೇನಾದರೂ ಕೆಲಸ ಮಾಡ್ಬೇಕಾದ್ರೆ ಮಿತು ದೋಸೆ ಮಾಡ್ತಾನೆ, ದೋಸೆ ಮಾಡ್ತಾನೆ ಅವನು, ದೋಸೆ ಒಂದು ಮಾಡ್ತಾನೆ. ನಾನು ಮಾನಸಂಗೆಲ್ಲ ಮಾಡಿಕೊಟ್ಟಾಯಿತು. ಈಗ ನಾನು ಸ್ನಾನಕ್ಕೆ ಹೋಗಬೇಕು, ಅದಕ್ಕೆ ಮಾಡ್ತೀನಿ. ಮಾನಸ ತಿಂತಿದ್ದಾಳೆ. ಇದೇನು ಗೊತ್ತಾ, ಇದು ಜೋಳದ ರೊಟ್ಟಿ. ಇದು ತೋರ್ಸ್ಮನದು ಜೋಳದ ರೊಟ್ಟಿ. ಇದು ಮೇಲ್ಗಡೆದು, ಮೇಲ್ಗಡೆ ರೊಟ್ಟಿ ತೋರ್ಸಮ್ಮ ಅದನ್ನು ಎದ್ದು. ಜೋಳದ ರೊಟ್ಟಿ ಇದು. ಇಲ್ಲಿ ನನ್ನ ಫ್ರೆಂಡವರು ಇಲ್ಲಿ ನಮ್ಮ ಮನೆ ಹತ್ರ ಮಾಡ್ತಾರೆ, ನಮ್ಮ ಫ್ರೆಂಡವ್ರು ಮಾಡ್ತಾರೆ, ಅಲ್ಲಿ ತೊಗೊಂಬಂದಿದ್ದು. ಮತ್ತು ದೋಸೆ ತಿಂತಾವಳೆ. ಮನೆ ಕೆಳಗಡೆ ಚೆಲ್ಲಿದ್ಯಾ ನೋಡು. ಗೊತ್ತಾ?
ಇದು ಗೋಧಿ ದೋಸೆ ಎಲ್ಲ ಅವನಿಗೆ ಸರಿಯಾಗಿ ತೆಗಿಯಕ್ಕೆ ಬರಲ್ಲ. ಅಕ್ಕಿ ಹಿಟ್ಟಿಂದ ಆದರೆ ಬೇಗ ತೆಗಿತಾನೆ. ಹಿಂಗೆಲ್ಲ ಕೀಳ್ಬಾರ್ದು. ಬಾ, ನೀನು ಸರಿ ಕಟ್ಕೊ ಬಾ, ನಾನು ಮಾಡ್ಕೊಡ್ತೀನಿ ಬಾ. ಬರಲ್ಲ, ಮಾಡು ಅಂತ ಬಿಟ್ಟರೆ ಬರಲ್ಲ. ಮಾಮೂಲಿ ನಾವು ಅಕ್ಕಿಲಿ ರುಬ್ಬಿರ್ತೀವಲ್ಲ ಆ ದೋಸೆ ಹಿಟ್ಟಾದ ದೋಸೆದಾದರೆ ಮಾಡ್ತಾನೆ. ಇದು ಗೋಧಿ ಹಿಟ್ಟಲ್ಲ, ಹಿಂಗೆ ಅನ್ಬೇಕು, ಹಿಂಗೆ ಬರಲ್ಲ ಅವನಿಗೆ. ಕಿತ್ತಾಕೋತ. ಇದು ಜೋಳದ ರೊಟ್ಟಿ, ಇದು ಜೋಳದ ರೊಟ್ಟಿ ಮಿಷಿನಲ್ಲಿ ಮಾಡ್ತಾರಲ್ಲ ಆ ರೊಟ್ಟಿ ಇಲ್ಲೇ ಮಾಡ್ತಾರೆ ನಮ್ಮ ಮನೆ ಹತ್ರ. ಅಲ್ಲಿ ತೊಗೊಂಬಂದಿದ್ದೆ ನೆನ್ನೆ. ಬಿಸಿ ಬಿಸಿ ಮಾಡ್ತಿದ್ರಲ್ಲ, ತಿನ್ನಲಿ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೆ. ಅದರಲ್ಲಿ ನಾನೊಂದು ತಿಂದೆ, ಮತ್ತು ಈಗ ಮಾನಸ ಒಂದು ಹಾಕ್ಕೊಂಡಿದ್ದಾಳೆ, ನೆನ್ನೆ ಮಿತು ಒಂದು ತಿಂದಿದ್ದಾನೆ. ನೋಡಿರಿ, ಎಲ್ಲ ಈ ಥರ ಮಾಡಿಟ್ಟಿದ್ದಾರೆ. ಚೆನ್ನಾಗಿರುತ್ತೆ ಜೋಳದ ರೊಟ್ಟಿ. ಎಲ್ಲ ಕೆಲಸ ಆಯಿತು. ಮಾನಸನ ಬಿಟ್ಟು ಬಂದೆ, ಮಿತು ಹೋದ ಇವಾಗ. ನಾನು ಹಣೆಗೆ ನಾಮನೇ ಇಟ್ಟಿಲ್ಲ, ಹಣೆಗೆ ನಾಮ ಇಟ್ಟಿಲ್ಲ. ಸ್ನಾನ ಮಾಡ್ಕೊಂಬಂದೆ, ಹೋಗಿ ಬಟ್ಟೆ ನೆನೆ ಹಾಕ್ಬಿಟ್ಟು ಬಂದೆ. ಒಂದು ಐದು ನಿಮಿಷ ಬಟ್ಟೆ ನೆನೀಲಿ ಅಂತ ಹಣೆಗೆ ನಾಮನೇ ಇಟ್ಕೊಂಡಿಲ್ಲ, ಮರ್ತು ಬಿಟ್ಟಿದ್ದೀನಿ. ಮಿತು ಹೋದ ಇವಾಗ. ನಾನೀಗ ಬಟ್ಟೆ ಒಗ್ದಾಕ್ಬಿಟ್ಟು ನಾಷ್ಟ ಮಾಡಿಬಿಟ್ಟು ಈಗ ಹೊರಡ್ಬೇಕೀಗ ಕೆಲಸಕ್ಕೆ ಹೊರಡ್ತೀನಿ. ಹಣೆಗೆ ಬೊಟ್ಟಿಕ್ಕಿಲ್ಲ ಅಂದರೆ ಒಂಚೂರು ಲಕ್ಷಣನೇ ಕಾಣಲ್ಲ. ಬಟ್ಟೆ ಒಗ್ದಾಕ್ಬಿಟ್ಟು ಬರ್ತೀನಿ. ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲ ಆಯಿತು. ಮತ್ತು ಸಾಂಬಾರು ಏನು ಮಾಡಲ್ಲ, ಚಿಕನ್ ಸಾರು ಇದೆಯಾ ಇದೆಯಲ್ಲ, ಹಾಗಾಗಿ ಏನು ಮಾಡಲ್ಲ. ಮಾಡೋಂಗಿದ್ದೀರ ಮಾಡಿಬಿಡ್ತಿದ್ದೆ, ಮಾಡೋಕ್ಕೋಗಲ್ಲ. ಇವಾಗ ಹೋಗಿ ಬಟ್ಟೆ ಒಗ್ದಾಕ್ಬಿಟ್ಟು ಬರ್ತೀನಿ. ಟೈಮ್ ಬಂದೀಗ ಎಂಟು ಐವತ್ತು, ಎಂಟು ಐವತ್ತಾಯಿತು. ಒಂದು ಬಟ್ಟೆ ಒಗ್ದ್ಬಿಟ್ಟು ಬರೋಷ್ಟೊತ್ತಿಗೆ ಒಂಬತ್ತುವರೆ ಆಗುತ್ತೆ. ಆಮೇಲೆ ನಾಷ್ಟ ಮಾಡಿಬಿಟ್ಟು ಕೆಲಸಕ್ಕೆ ಹೊರಡ್ತೀನಿ. ಬಿಸಿಲು ಮೋಡ ಎಲ್ಲ ಬರುತ್ತೆ. ಗುಂಡಂಗೆ ಬೇಡ, ಗುಂಡ ತಿನ್ನಲ್ಲ ತಮ್ಮನ. ಹಾಂ,
ನಾನೇ ಹೇಳ್ದೆ ನಾನು ತಿನ್ನಲ್ಲ ಅಂತ. ನಂಗೂ ತಿನ್ಸಮ್ಮ. ಅವಳಿಗೆ ಮಾತ್ರ ತಿನ್ನಿಸ್ತಿ, ನಂಗೆ ಮಾತ್ರ ತಿನ್ಸಲ್ಲ. ತಿನ್ಸಮ್ಮ ನನ್ಗೂನು ಚೀಚಿ ಸಾರಲ್ಲಿ ಮಮ್ಮನ. ಅಕ್ಕಂಗ್ ಮಾತ್ರ ತಿನ್ನಿಸ್ತಾ ಇದೀಯಾ, ನೀನು ತಿಂತಾ ಇದೀಯಾ, ನೀವಿಬ್ರೇ ತಿಂತಾ ಇದ್ದೀರಾ. ನನ್ಗೂ ತಿನ್ಸಮ್ಮ ಮಮ್ಮನ. ನಂಗೂ ಚೀಚಿ ಅಂದ್ರೆ ಇಷ್ಟ ತಾನೇ? ಚೀಚಿ ಸಾರಲ್ಲಿ ನಂಗೂ ಮಮ್ಮ ತಿನ್ಸಮ್ಮ. ಇವಳು ಒಬ್ಳೆ, ಇವಳು ಯಾವಾಗ್ಲೂ ನನ್ ಕೆಣಕ್ತಿರ್ತಾಳೆ. ನೋಡಮ್ಮ ಹೆಂಗ್ ಅನ್ಗಿಸ್ತಾಳೆ, ನಮ್ಮಮ್ಮ ನಂಗೆ ತಿನ್ನಿಸ್ತೈತೆ ಅಂತ. ನೋಡು ನನ್ನ ಮಕ್ಕುತ್ತಕ್ಕೆ ಹೆಂಗ್ ಬರ್ತಾಳೆ ವಿಡಿಯೋ ಮಾಡಕ್ಕೆ. ಅವ್ಳಿಗೇನ್ ಮಾಡಕ್ ಕೆಲ್ಸ ಇಲ್ಲ ಅವಳಿಗೆ. ಇವಮ್ಮ ನೋಡು, ನನ್ ಹೊಟ್ಟೆ ಉರ್ಸಕ್ಕೆ ಮಾನಸ ಅಕ್ಕಂಗ್ ಮಾತ್ರ ತಿನ್ನಿಸ್ತೈತೆ, ನಂಗ್ ಮಾತ್ರ ತಿನ್ನಿಸ್ತಾ ಇಲ್ಲ. ನನ್ ಮೇಲೆ ನಿನ್ಗೆ ಪ್ರೀತಿನೇ ಇಲ್ಲ. ಅವಳಿಗೆ ತಿನ್ನಿಸ್ತೀಯ, ನಂಗ್ ಮಾತ್ರ ತಿನ್ನಿಸ್ತಾ ಇಲ್ಲ. ಹೋಗು.
ನಮ್ಮಮ್ಮ ನಂಗೂ ಮಮ್ಮ ತಿನ್ನಿಸ್ತೈತೆ, ಚೀಚಿ ಸಾರಲ್ಲಿ ಮಮ್ಮ ತಿನ್ನಿಸ್ತೈತೆ. ಹೋಗಿ ಅಕ್ಕ, ನೀನ್ ಒಬ್ಳಿಗೆ ಅಲ್ಲ ಮಮ್ಮ ತಿನ್ಸೋದು, ಅಮ್ಮ ನನಗೂ ಮಮ್ಮ ತಿನ್ನಿಸ್ತೈತೆ ಗೊತ್ತಾ? ನಮ್ಮ ಮಮ್ಮಿ ಎಷ್ಟು ಒಳ್ಳೆ ಮಮ್ಮಿ ಗೊತ್ತಾ?
ಬಿಡಿ ಬಾರೋ.
ಯಾಕಮ್ಮ ನನ್ಗೆ ಹಂಗ್ ಬೈತೀಯ ನೀನು? ಮಮ್ಮ ತಿನ್ಸೋದು ಯಾಕಮ್ಮ ನೀನ್ ಹಂಗ್ ಬೈದೆ ನೀನು? ನೀನ್ ಹಂಗ್ ಬೈಬೇಡ ಕಣಮ್ಮ, ನಂಗೆ ಬೇಜಾರಾಯ್ತೈತೆ. ಅಕ್ಕಂಗೆ ಅಣ್ಣಂಗೆ ಮಮ್ಮ ತಿನ್ಸೋದ ನೀನ್ ಅವ್ರಿಬ್ರಿಗೆ ಏನು ಬೈಯೋದೇ ಇಲ್ಲ, ನನಗ್ ಮಾತ್ರ ಬೈತೀಯ, ಬೈಬೇಡ ಕಣಮ್ಮ.
ಅಗೆತ ಏನಿದ್ರು ಒಂದು ಮೂರಡಿಗೆ ಸೀಮಿತ ಆಗಿರಬಹುದು ಅಂತ. ಒಟ್ಟಿನಲ್ಲಿ ಅಲ್ಲಿ ಬಾಡಿ ಒಳಗಡೆ ಹೋಗ್ಬೇಕು, ಅದ್ರ ಮೇಲೆ ಮೂರಡಿ ಅಥವಾ ಎರಡೂವರೆ ಅಡಿಯಷ್ಟು ಮಣ್ಣು ಹಾಕಿದ್ರೆ ಸಾಕು. ಎರಡೂವರೆ ಅಡಿ ಮಣ್ಣು ಹಾಕಿದ್ರೆ ಸಾಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಓದಿರ್ತಿರಬಹುದು. ಎಸ್ I T ಇನ್ನೂ ಎಷ್ಟು ಅಡಿ ಕೆಳಗಡೆ ಇದೆಯಪ್ಪ ಅಂತ ಕೇಳ್ತಾ ಇದ್ದಾರೆ. ಇನ್ನೂ ಎರಡು ಮೂರು ಅಡಿ ಅಗೀರಿ ಸಿಗುತ್ತೆ ಅಂತ ದೂರುದಾರ ಹೇಳ್ತಾ ಇದ್ದಾರೆ. ಮೂರು ಕಡೆಗಳಲ್ಲಿ ಅಗಿಬೇಕು ಅಂತ ಹೇಳಿ ಎಸ್ I T ತೀರ್ಮಾನ ಆಗಿದೆ. ಸಮಾಧಿ ಅಗಿತಾ ಇರ್ಬೇಕಾದ್ರೆ ಕೆಲವು ಕಡೆ ನೀರು ಅಲ್ಲಿ ಸ್ವಲ್ಪ ಅಡ್ಡಿಪಡಿಸ್ತಾ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ಏನು ನೋಡ್ತಾ ಇದ್ದೀನಾ?
ಸ್ವಲ್ಪ ನೀರು ಅಡ್ಡಿ ಆಗ್ತಾ ಇದೆ ಅಲ್ಲಿ.
ಧರ್ಮಸ್ಥಳದ ಕೇಸ್ ನೋಡ್ತಾ ಇದ್ದೀನಿ.
ಆ ಅಂದ್ರೆ ಒಂಥರ ಮಣ್ಣು ಅಗಿತಾ ಇದ್ದಂತೆನೆ ಸ್ವಲ್ಪ ನೀರ್ ಕೆಲವು ಕಡೆಗಳಲ್ಲಿ ಉಕ್ಕಿ ಬರ್ತಾ ಆದಿತ್ಯ.
ನನಗೆ ಇದೊಂಥರ interesting. ನನಗೆ ಏನಾಯಿತು ಏನಾಯಿತು ಅಂತ ನನಗೆ ಒಂಥರ ಕ್ಷಣ ಕ್ಷಣಕ್ಕೂ ಕುತೂಹಲ, ಕೇಳಬೇಕು ನೋಡ್ಬೇಕು ಏನಾಯಿತು ಅಂತ.
ಒಂದೂವರೆ ಗಂಟೆಗಳ ಹಿಂದೆ ಕೆಲಸ ಶುರುವಾಗಿದೆ. ಸುಮಾರು ಹನ್ನೆರಡು ಜನ ಅರಣ್ಯ ಇಲಾಖೆಯ ಗುತ್ತಿಗೆದಾರರು ಈ ಕೆಲಸದಲ್ಲಿ ನಿರತರಾಗಿದ್ದಾರೆ.
ಅದಕ್ಕೆ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದೀನಿ.
ಅನುಚೇತ್ ಅವ್ರನ್ನ ಫೋಕಸ್ ಮಾಡ್ಲಿಕ್ಕೆ ಹೇಳಿ ಕ್ಯಾಮರಾ ಪರ್ಸನ್ ಅಲ್ಲಿ. ಕ್ಯಾಮರಾ ಪರ್ಸನ್ ಅನುಚೇತ್ ಅವ್ರನ್ನ ಫೋಕಸ್ ಮಾಡ್ಲಿಕ್ಕೆ ಹೇಳಿ. ವಿಡಿಯೋ ಜರ್ನಲಿಸ್ಟ್ಗೆ ಅನುಚೇತ್ ಅವ್ರ ಫೋಕಸ್ ಮಾಡ್ಲಿಕ್ಕೆ ಹೇಳಿ. ಒಂದು ಡಾರ್ಕ್ ಜಾಕೆಟ್ ಅಲ್ಲಿ ಇದ್ದಾರೆ ಅನುಚೇತ್ ಅವ್ರು, ನೋಡಬಹುದಾಗತ್ತೆ. ಎಸ್ I T office ಅಲ್ಲೇ ಇದ್ರು ಅನುಚೇತ್ ಅವರು, ಎಸ್ I T ಕಚೇರಿಯಲ್ಲೇ ಇದ್ರು ಅವರು. ಇದ್ದಕ್ಕಿದ್ದಂತೆ ರಶ್ ಆಗಿದ್ದಾರೆ ಅನುಚೇತ್ ಅವರು. ಸುಮಾರು
ಟೀ ಇಟ್ಕೊಂಡಿದ್ದೀನಿ, ಈ ಕಡೆ ಅಕ್ಕಿ ಅಕ್ಕಿ ಹಾಕ್ಕೊಂಡಿದ್ದೀನಿ ಅನ್ನ ಮಾಡೋದಕ್ಕೆ ಅಂತ. ಪಾತ್ರೆ ನೋಡಿ, ಸಿಂಕಲ್ಲಿ ಎಷ್ಟೊಂದು ಪಾತ್ರೆ ಗುಡ್ಡೆ ಹಾಕಿದ್ದಾರೆ, ಪಾತ್ರೆ ತೊಳಿಬೇಕು. ಮತ್ತು ಸಾಂಬಾರು, ಸಾಂಬಾರೇನು ಮಾಡೋದು ಹೇಳಿದ್ನಲ್ಲ, ಚಿಕನ್ ಸಾಂಬಾರು. ಚಿಕನ್ ಸಾರು ಮಾಡಿದ್ನಲ್ಲ ಭಾನುವಾರ ದಿವಸ, ಅದು ಇನ್ನೂ ಸ್ವಲ್ಪ ಇದೆ. ಇವಾಗೆಲ್ಲ ಒಂದು ಟೈಮ್ಗೆ ಆಗುತ್ತೆ, ಗುಂಡಂಗೆ ಹಾಕಿ ಇನ್ನೂ ಸ್ವಲ್ಪ ಇದೆ. ಇವಾಗ ಮೂರು ಜನಕ್ಕೆ ಒಂದು ಟೈಮ್ಗೆ ಆಗುತ್ತೆ. ಇದನ್ನೇ ಬಿಸಿ ಮಾಡಿ ಈಗ ಇದಕ್ಕೇ ಅನ್ನ ಮಾಡಿ ಮುದ್ದೆ ಮಾಡ್ಕೋತೀನಿ. ಕೆಲಸದಿಂದ ಬಂದೆ ಇವತ್ತು, ಸ್ವಲ್ಪ ಬೇಗನೆ ಬಂದೆ ಇವತ್ತು. ಬೇಗನೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಕಾಲು ತುಂಬ ಕಾಲು ನೋವು ಅಂದರೆ ನೋವು, ಅಯ್ಯೋ ಏನು ಮಾಡೋದು ಗೊತ್ತಿಲ್ಲ, ನನಗೆ ಸಾಕಾಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೂತಿದ್ದೆ ಸ್ವಲ್ಪ ಹೊತ್ತು, ಹಾಗೇ ಮೊಬೈಲ್ ನೋಡ್ತಾ ಕೂತಿದ್ದೆ. ಈಗ ಎದ್ದಿದ್ದೀನಿ. ಟೈಮ್ ಈಗ ಏಳು ಗಂಟೆ ಆಯಿತು. ಈಗ ಎದ್ದು ಬಂದೆ ಅಡುಗೆ ಮನೆಗೆ, ಅಡುಗೆ ಮಾಡೋಣ ಅಂತಂದ್ಬಿಟ್ಟು. ಸಾರೈತೆ, ಮುದ್ದೆ ಮಾಡ್ತೀನಿ ಮತ್ತು ಅನ್ನ ಮಾಡ್ತೀನಿ. ಅಡುಗೆ ಮಾಡ್ಕೋತಾ ಇದ್ದೀನಿ. ಸಾಂಬಾರಿದೆ, ಚಿಕನ್ ಸಾಂಬಾರಿದೆ, ಅನ್ನಕ್ಕೆ ಇಟ್ಕೋತಾ ಇದ್ದೀನಿ ಮತ್ತು ಮುದ್ದೆ ಮಾಡ್ಕೋತೀನಿ. ಒಂದು ಕಡೆ ಟೀಗೆ ಇಟ್ಕೊಂಡಿದ್ದೀನಿ. ಕೆಲಸದಿಂದ ಬಂದಂತೂ ನಿಜವಾಗ್ಲೂ ಸಾಕಾಗ್ಬಿಡುತ್ತೆ. ಅಲ್ಲೂ ಮಾಡಿ ಇಲ್ಲೂ ಮಾಡೋದಕ್ಕಂತೂ ಆಗೋದಿಲ್ಲ. ಏನು ಮಾಡೋದು, ಮಾಡಲೇಬೇಕು. ಮತ್ತು ಒಂದು ಹಾಫ್ ಆನ್ ಅವರು ನಮ್ಮ ಗುಂಡನ ಜೊತೆ ಟೈಮ್ ಕಳೀತೀನಿ. ನನಗೆ ಅವ್ನು ಇದ್ಬಿಟ್ರೆ ಎಷ್ಟೋ ನನಗೆ ಸಮಾಧಾನ ಆದಂಗೆ. ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದ್ರೆ ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಒಂದು ಜೋಕ್ಸ್ ಹಾಕ್ತೀನಿ, ಅವ್ನು ಹೇಗೆ ಹೇಗೆಲ್ಲ ಮಾಡ್ತಾನೆ ಅಂತ.
ಹೊಡಿ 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 ನೋಡಮ್ಮ, ಅಕ್ಕ ಹೊಡಿತಾಳೆ ಮಗನೇ. ಹ್ಞೂ, ಅಕ್ಕ ಹೊಡಿತಾಳೆ. ಅಕ್ಕ ಹೊಡಿತಾಳೆ. ಅಮ್ಮ, ನೋಡು ಮಗನೇ. ನೋಡಿ, ಈ ಥರ ಒಂದು ಅರ್ಧ ಗಂಟೆ ಅವನ ಜೊತೆ ಆಡಿದ್ರೆ ನಮ್ಗೆ ಎಷ್ಟೋ ಸಮಾಧಾನ. ಎಷ್ಟೇ ಸಾಕಾಗಿ ಬಂದರು, ಎಷ್ಟೇ ಬೇಜಾರಾಗಿದ್ರು ಇವನ ಜೊತೆ ಒಂದು ಐದು ನಿಮಿಷ ಈ ಥರ ಆಡ್ಬಿಟ್ರೆ ಮನಸ್ಸಿಗೆ ಎಷ್ಟೋ ಸಮಾಧಾನ. ನನಗೆ ಯಾರು ಹೊಡಿಯೋಕ್ಕೆ ಬರೋಂಗಿಲ್ಲ, ಕಡ್ಡಿ ತೊಗೊಂಡು ಹೊಡಿಯೋಕ್ಕೆ ಬರೋಂಗಿಲ್ಲ ಯಾರಿಗೂ ಅಷ್ಟೇ. ಕಡ್ಡಿ ತೊಗೊಂಡು ಯಾರಿಗೆ ಯಾರು ಹೊಡಿಬಾರ್ದು. ಅವ್ರ ಮೇಲೆ ಫುಲ್ ಅವ್ರ ಉದ್ದಕ್ಕೂ ಹೋಗ್ತಾನೆ, ಕಚ್ಚೋ ಥರ ಹೋಗ್ತಾನೆ. ಅಂದರೆ ಅವ್ನು ಕಚ್ಚೋದಿಲ್ಲ. ಅವನು ಅವನು ಬಂದು ನಮ್ಮ ಮನೆಗೆ ಐದು ಐದೂವರೆ ವರ್ಷ ಆಯಿತು, ಸಣ್ಣ ಮರಿಯಿಂದ ತಂದು ಸಾಕಿದ್ದು. ಅವ್ನು ಇವತ್ತಿನ ತನಕ ಯಾರಿಗೂ ಕಚ್ಚೋದಾಗಲಿ ಏನೂ ಮಾಡೋದಿಲ್ಲ, ಪರ್ಚೋದಾಗಲಿ ಏನೂ ಮಾಡೋದಿಲ್ಲ. ಹಂಗಾಗಿ ಅವನ ಹತ್ರ ಜಾಸ್ತಿ ತಮಾಷೆ ಮಾಡ್ತಾರೆ ನಮ್ಮ ಮಕ್ಕಳು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.